ಇದು ನೋಡ್ರಿ, ಈ ಮನೆ ಒಳಗನ ನೀರು ಬಂದಿತ್ರಿ. ಇದು ನಿಮ್ಮ ಮನೆ ನಿಮ್ದೇ ಏನಪ್ಪ ಇದ?
ಹೌದು ಹೌದು ಸರ್, ಹೌದು ಸರ್. ನೋಡಿ ಸರ್, ಈ ಈ ತರ ನೀರು ಬರ್ತೈತಿ ಸರ್ ತುರೇಕಲ್ನಿಂದ.
ಇದು ನೋಡ್ರಿ ಸರ, ಈ ನೋಡ್ರಿ ಮನೆ ಒಳಗೆಲ್ಲ ಹಾಳಾಗ್ಬಿಟ್ಟೈತಿ ನೋಡ್ರಿ. ನೋಡ್ರಿ ನೋಡ್ರಿ ಯಾ ನಮೂನಿ ಎಲ್ಲ ಅರ್ಬಿ ಗಿರ್ಬಿ ಎಲ್ಲ ಹಾಳಿದ್ ಹಾಳಾಗಿದ್ರಿ ಅವ್ರದ್ದು. ಹಾಂ, ಇದು ಮದ್ವೆ ಮಾಡೋದು ಮಕ್ಕಳಿದ್ರಿ ಈ ಮನೆ ಒಳಗೆ ಎಲ್ಲ ಮನಿ ನೋಡ್ರಿ ಯಾ ನಮೂನಿ ಎಲ್ಲ ಅರ್ಬಿ ಹಾಳಾಗಿದ್ರಿ.
ಆರು ತಿಂಗಳ ಕೂಸಿದೆ ಸರ್ ಮನ್ಯಾಗ. ಇಲ್ಲಿ ಹೆಂಗ ನಾವು
ಇಲ್ಲಿ ಯಾರ ಬಂದ ಇವರು ಕೇಳಾಕ್ತಾ ಇರಲಿಲ್ಲ ಅಂತಾರ. ಯಾ ನಮೂನಿ ತುಂಬೈತಿ ನೋಡ್ರಿ ಮನಿ. ನೋಡ್ರಿ ಇಲ್ಲಿ ಎಲ್ಲಾ ಕಾಲ್ ನೋಡ್ರಿ ಯಾ ನಮೂನಿ ನಮ್ದ ಕಾಲ್ ಈ ನಮೂನಿ ಆಗೈತಿ ರೀ. ನಾಲ್ಕು ಫೂಟ್ ಒಳಗೈತಿ ನೀರು ಇರುದು ನಮ್ಮದ್ ನೋಡ್ರಿ. ಈಗ ಏನು ತ್ರಾಸ ಆಗತ್ತಪ್ಪ ನಿಮ್ಗೆ ಇಲ್ಲೇ ಒಣೆ ಒಳಗಿದ?
ಸರ್, ಇಲ್ಲಿ ನಮ್ಗೆ ಅಂದ್ರು ಇಲ್ಲಿ ನಮ್ಗೆ ಏನು ಗೌರ್ಮೆಂಟ್ನಿಂದ ಸಹಾಯತೆ ಇಲ್ಲ ಸರ್. ಒಂದು ಮಡಿ ಬಂದ್ರು ಇಷ್ಟು ನೀರು ಇಷ್ಟು ತೊಂದರೆ ಆಗ್ತೈತೆ ಸರ್.
ಹಾಂ,
ಯಾರು ಇಲ್ಲಿ ನಮಗೆ ನೋಡೋರಿಲ್ಲ, ಯಾರು ಕೇಳೋರಿಲ್ಲ. ಉಣಕಲ್ನಿಂದ ಚಟ್ನಿ ಮಠ ಚನ್ನಪೇಟೆ ಮಠ ಇವರು ವಾಲ್ ಮಾಡ್ಯಾರ ಸರ್. ತುರೇಕಲ್ನಿಂದ ವಾಲ್ ಇಲ್ಲ ಸರ್. ಎದಕ್ಕೆ ಸರ್ ಇದು ಹಿಂಗೆ ಪರಿಸ್ಥಿತಿ ಇದ್ರು ಹೆಂಗೆ ಹೆಂಗೆ ನಡಿಬೇಕ್ರಿ ನಮ್ದು? ಸಣ್ಣ ಸಣ್ಣ ಕೂಸಿದೆ ಸರ್.
ಉಂಡ್ಕಲ್ದ ಇಲ್ಲೇ ಮಠ ಮಾಡ್ಯಾರ, ಚಂಪೇಡ ಮಠ.
ಚಟ್ನಿ ಚಟ್ನಿ ಮಠ ಚನ್ನಪೇಟೆ ಮಠ ವಾಲ್ ಮಾಡ್ಯಾರ ಸರ್.
ಇದು
ಸ್ಮಾರ್ಟ್ ಸಿಟಿ ಮಾಡ್ಯಾರ, ಸೈಕಲ್ ಟ್ರ್ಯಾಕ್ ಮಾಡ್ಯಾರ ಸರ್. ಇಲ್ಲೇ ಮಾಡಾಕ ಪೆಂಡಿಂಗ್ ಮಾಡಾಕತ್ತಾರ ಸರ್. ಕೆಲಸ ವರ್ಷ ಗುಟ್ಲೆ ಆತ್ ಸರ್, ಇನ್ನೂ ಮಠ ಕೆಲಸ ಇಲ್ಲ.
ಆ ಸೈಡ್ ಮಾಡ್ಯಾರ ವಾಲ, ಚಾಟಿ ಚಾಲ ಒಳಗೆ ಮಾಡ್ಯಾರ.
ಎರಡು ಎರಡು ಸೈಡ್ ಮಾಡ್ಯಾರ ಸರ್. ಮತ್ತೆ ಇಲ್ಲಿ ಮತ್ತೆ ಮಾಡಿಲ್ಲ ಸರ್.
ಮತ್ತು ಓಣಿಯಲ್ಲಿ ಐತಿ, ಅಲ್ಲಿ ಮಾಡಿಲ್ಲ ನಿಮಗೆ.
ಇಲ್ಲಿ ಮುಂದೆ ಮತ್ತೆ ಚಾಟ್ನಿಲಿಂದ ಹಳೆ ಹುಬ್ಬಳ್ಳಿ ಮಠ ಮಾಡ್ಯಾರ ಸರ್. ಹಳೆ ಹುಬ್ಬಳ್ಳಿನಿಂದ ಮುಂದೆ ಮಠ ಮಾಡ್ಯಾರ.
ಹಾಂ,
ಇಷ್ಟು ಬಿಟ್ಟಾರ ಸರ್ ನಡ್ಕಿನ್. ಎದಕ್ಕೆ ಸರ್?
ಯಾರು ಕಾರ್ಪೊರೇಷನ್ ಅವರು ಯಾರು ಬಂದು ಕೇಳಾಕ್ತಾ ಇಲ್ಲ?
ಯಾರು ಬರಾಕತ್ತಿಲ್ಲ ಸರ್. ಒಂದ್ಸಲ ನಾವು ಹೋದ್ರು ಇನ್ನೂ ಮಠ ಅವ್ರು ಮಾಡಾಕ ತಯಾರಿಲ್ಲ, ಏನಿಲ್ಲ ಸರ್.
ಅವ್ರು ಎಲ್ಲೇ ಎಲ್ಲಾರು ಹೋಗಿ ಹೇಳಿ ಬಂದಾರ ಏನು ಕಾರ್ಪೊರೇಷನ್ ಒಂದ್ಸಲ?
ಹೇಳಿ ಬಂದೇವು ಸರ್, ಹೇಳಿ ಬಂದೇವು. ಸ್ಮಾರ್ಟ್ ಸಿಟಿ ಆಫೀಸ್ಗೆ ಹೋಗಿ ಹೇಳಿ ಬಂದೇವು ಸರ್.
ಎಲ್ಲಾರು ಹೋಗಿ ಬಂದು ಓಣೆಯವರು ಎಲ್ಲಾರು ಹೋಗಿ
ಎಲ್ಲ ಜಮಾತವ್ರ, ಹಿರಿಯವ್ರ, ಓಣ್ಯವ್ರ, ಹೆಣ್ಮಕ್ಳು ಎಲ್ಲ ಹೋಗಿ ಹೇಳಿ ಬಂದೇವು ಸರ್. ಅವ್ರು ಮಾಡ್ತೀವಿ ಅಂತ ಹೋಗಿದ್ದು ಇನ್ನೂ ಮಠ ಬರಾಕತ್ತಿಲ್ಲ ಸರ್. ಮಾಡಾಕನು ಬರಾಕತ್ತಿಲ್ಲ, ನೋಡಾಕನು ಬರಾಕತ್ತಿಲ್ಲ. ನೋಡ್ರಿ ನೀವು ಸಮಸ್ಯೆ ನೋಡ್ರಿ, ನಮ್ದು ಹೆಂಗೈತಿ ಎಲ್ಲ ಜೀವನ ನೋಡ್ರಿ, ತಿನ್ನೋದು ಎಲ್ಲ ಅನಾಜ್ ಪನಾಜ್ ನೋಡ್ರಿ. ಸಣ್ಣ ಸಣ್ಣ ಆರಾರು ತಿಂಗಳ ಕೂಸಿದೆ ಸರ್ ಮನ್ಯಾಗ.
ನಿಮ್ಮ ಮನೆ ಒಳಗೆ ಬಂದಿದ್ದೀನಪ್ಪ ನೀರ?
ಹಾಂ ಸರ್, ಎಲ್ಲ ಬಂದೈತ್ರಿ, ಎಲ್ಲ ಬಂದೈತೆ ಸರ್ ಮನ್ಯಾಗ.
ಹಾಂ, ಎಲ್ಲ ಹಾಳಾಗಿರ್ಬೇಕ ಎಲ್ಲ.
ಎಲ್ಲ ಹಾಳಾಗೈತೆ ಸರ್, ಬ್ರಿಡ್ಜ್ ಗಿರಿಜ್ ಎಲ್ಲ ಹಾಳಾಗೈತೆ ಸರ್.
ಯಾರು ಯಾರು ಬರಾಕ್ತಾರಲ್ಲ ಏನು?
ಯಾರು ಬರಾಕ್ತಾರ ಸರ್? ಸ್ಮಾರ್ಟ್ ಸಿಟಿನೂ ಅರ್ಧ ಆಗೈತೆ ಸರ್.
ಹಾಂ,
ಇಲ್ಲಿ ಎಮ್ ಟಿ ಎಸ್ ಕಾಲೇಜ್ ಮಠ ಆಗೈತೆ ಸರ್, ಚನ್ನಪಟ್ಟಣ ಮಠ ಆಗೈತೆ ಸರ್. ಸೆಂಟ್ರಾಗ ತೋರೆಕಲ್ಲ ಆಗಿಲ್ಲ ಸರ್.
ಏನು ವಾಲ್ ಮಾಡಿಲ್ಲ ನಿಮ್ದು?
ವಾಲ ವಾಲ್ ಆಗಿಲ್ಲ ಸರ್, ವಾಲ್ ಎಲ್ಲ ಸ್ಯಾಂಕ್ಷನ್ ಆಗೈತೆ ಸರ್.
ವಾಲ್ ಆಗಿಲ್ಲ ಅಂದ್ರೆ
ನಾವು ಸ್ಮಾರ್ಟ್ ಸಿಟಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್. ಸ್ಮಾರ್ಟ್ ಸಿಟಿ ಅವ್ರು ಬಂದು ನೋಡಿ ಹೋಗಾರ ಸರ್. ಎಲ್ಲಾರು ಎಲ್ಲಾರು ನೋಡಿ ಬ್ರಿಡ್ಜ್ ಮೇಲೆ ನೋಡಿ ಅದು ಈ ತೆಗಿಬೇಕು ಆ ತೆಗಿಬೇಕು ಮಾಡ್ತೀವಿ ಅಂತ ಎಲ್ಲಾರು ಹೇಳ್ಯಾರ ಸರ್. ಇನ್ನೂ ಮಠ ಮಾಡಕ್ಕೆ ತಯಾರಿಲ್ಲ ಸರ್.
ಇದು ನೋಡ್ರಿ, ಈ ಮನೆ ಒಳಗನ ನೀರು ಬಂದೈತ್ರಿ. ಇದು ನಿಮ್ಮ ಮನೆ ನಿಮ್ದೇ ಏನಪ್ಪ ಇದ?
ಹೌದು ಹೌದು ಸರ್, ಹೌದು ಸರ್. ನೋಡಿ ಸರ್, ಈ ಈ ತರ ನೀರು ಬರ್ತೈತಿ ಸರ್ ತುರೇಕಲ್ನಿಂದ.
ಈ ನೋಡ್ರಿ ಸರ, ಈ
ಸಣ್ಣ ಸಣ್ಣ ಮಕ್ಕಳಿಗೆ
ನೋಡ್ರಿ ಮನೆ ಒಳಗೆಲ್ಲ ಹಾಳಾಗ್ಬಿಟ್ಟೈತಿ ನೋಡ್ರಿ. ನೋಡ್ರಿ
ಎಷ್ಟು ಸಣ್ಣ.
ನೋಡ್ರಿ ಯಾ ನಮೂನಿ ಎಲ್ಲ ಅರ್ಬಿ ಗಿರ್ಬಿ ಎಲ್ಲ ಹಾಳಿದ್ ಹಾಳಾಗಿದ್ರಿ ಅವ್ರದ್ದು. ಹಾಂ, ಇದು ಮದ್ವೆ ಮಾಡೋದು ಮಕ್ಕಳಿದ್ರಿ ಈ ಮನೆ ಒಳಗೆ ಎಲ್ಲ ಮನಿ ನೋಡ್ರಿ ಯಾ ನಮೂನಿ ಎಲ್ಲ ಅರ್ಬಿ ಹಾಳಾಗಿದ್ರಿ.
ಆರು ತಿಂಗಳ ಕೂಸಿದೆ ಸರ್ ಮನ್ಯಾಗ. ಇಲ್ಲಿ ಹೆಂಗ ನಾವು
ಇಲ್ಲಿ ಯಾರ ಬಂದ ಇವರು ಕೇಳಾಕ್ತಾ ಇರಲಿಲ್ಲ ಅಂತಾರ. ಯಾ ನಮೂನಿ ತುಂಬೈತಿ ನೋಡ್ರಿ ಮನಿ. ನೋಡ್ರಿ ಇಲ್ಲಿ ಎಲ್ಲಾ ಕಾಲ್ ನೋಡ್ರಿ ಯಾ ನಮೂನಿ ನಮ್ದ ಕಾಲ್ ಈ ನಮೂನಿ ಆಗೈತಿ ರೀ. ನಾಲ್ಕು ಫೂಟ್ ಒಳಗೈತಿ ನೀರು ಇರುದು ನಮ್ಮ ನೋಡ್ರಿ. ಈಗ ಏನು ತ್ರಾಸ ಆಗತೈತಪ್ಪ ನಿಮ್ಗೆ ಇಲ್ಲೇ ಒಣೆ ಒಳಗಿದ?
ಸರ್, ಇಲ್ಲಿ ನಮ್ಗೆ ಅಂದ್ರು ಇಲ್ಲಿ ನಮ್ಗೆ ಏನು ಗೌರ್ಮೆಂಟ್ನಿಂದ ಸಹಾಯತೆ ಇಲ್ಲ ಸರ್. ಒಂದು ಮಡಿ ಬಂದ್ರು ಇಷ್ಟು ನೀರು ಇಷ್ಟು ತೊಂದರೆ ಆಗ್ತೈತಿ ಸರ್.
ಹಾಂ,
ಯಾರು ಇಲ್ಲಿ ನಮಗೆ ನೋಡೋರಿಲ್ಲ, ಯಾರು ಕೇಳೋರಿಲ್ಲ. ಉಂಡಕಲ್ನಿಂದ ಚಟ್ನಿ ಮಠ ಚನ್ನಪೇಟೆ ಮಠ ಇವರು ವಾಲ್ ಮಾಡ್ಯಾರ ಸರ್. ತುರೇಕಲ್ನಿಂದ ವಾಲ್ ಇಲ್ಲ ಸರ್. ಎದಕ್ಕೆ ಸರ್ ಇದು ಹಿಂಗೆ ಪರಿಸ್ಥಿತಿ ಇದ್ರು ಹೆಂಗೆ ಹೆಂಗೆ ನಡಿಬೇಕ್ರಿ? ನಮ್ದು ಸಣ್ಣ ಸಣ್ಣ ಕೂಸಿದೆ ಸರ್.
ಉಂಡ್ಕಲ್ದ ಇಲ್ಲೇ ಮಠ ಮಾಡ್ಯಾರ, ಚಂಪೇಡ ಮಠ.
ಚಟ್ನಿ ಚಟ್ನಿ ಮಠ ಚನ್ನಪೇಟೆ ಮಠ ವಾಲ್ ಮಾಡ್ಯಾರ ಸರ್. ಸ್ಮಾರ್ಟ್ ಸಿಟಿ ಮಾಡ್ಯಾರ, ಸೈಕಲ್ ಟ್ರ್ಯಾಕ್ ಮಾಡ್ಯಾರ ಸರ್.
ಇದು
ಇಲ್ಲೇ ಮಾಡಾಕ ಪೆಂಡಿಂಗ್ ಮಾಡಾಕತ್ತಾರ ಸರ್ ಕೆಲಸ. ವರ್ಷ ಗುಟ್ಲೆ ಆತ್ ಸರ್, ಇನ್ನೂ ಮಠ ಕೆಲಸ ಇಲ್ಲ.
ಆ ಸೈಡ್ ಮಾಡ್ಯಾರ ವಾಲ, ಚಾಟ್ನಿ ಚಾಲ ಒಳಗೆ ಮಾಡ್ಯಾರ.
ಎರಡು ಎರಡು ಸೈಡ್ ಮಾಡ್ಯಾರ ಸರ್. ಮತ್ತೆ ಇಲ್ಲಿ ಮತ್ ಮಾಡಿಲ್ಲ ಸರ್.
ಮತ್ತು ಓಣಿಯಲ್ಲಿ ಐತಿ, ಅಲ್ಲಿ ಮಾಡಿಲ್ಲ ನಿಮಗೆ.
ಇಲ್ಲಿ ಮುಂದೆ ಮತ್ತೆ ಚಾಟ್ನಿಲಿಂದ ಹಳೆ ಹುಬ್ಬಳ್ಳಿ ಮಠ ಮಾಡ್ಯಾರ ಸರ್. ಹಳೆ ಹುಬ್ಬಳ್ಳಿನಿಂದ ಮುಂದೆ ಮಠ ಮಾಡ್ಯಾರ.
ಹಾಂ,
ಇಷ್ಟು ಬಿಟ್ಟಾರ ಸರ್ ನಡ್ಕಿನ್. ಎದಕ್ಕೆ ಸರ್?
ಯಾರು ಕಾರ್ಪೊರೇಷನ್ ಅವರು ಯಾರು ಬಂದು ಕೇಳಾಕ್ತಾ ಇಲ್ಲ?
ಯಾರು ಬರಾಕತ್ತಿಲ್ಲ ಸರ್. ಒಂದ್ಸಲ ನಾವು ಹೋದ್ರು ಇನ್ನೂ ಮಠ ಅವ್ರು ಮಾಡಾಕ ತಯಾರಿಲ್ಲ, ಏನಿಲ್ಲ ಸರ್.
ಅವ್ರು ಎಲ್ಲೇ ಎಲ್ಲಾರು ಹೋಗಿ ಹೇಳಿ ಬಂದಾರ ಏನು ಕಾರ್ಪೊರೇಷನ್ ಸಲ?
ಹೇಳಿ ಬಂದೇವು ಸರ್, ಹೇಳಿ ಬಂದೇವು. ಸ್ಮಾರ್ಟ್ ಸಿಟಿ ಆಫೀಸ್ಗೆ ಹೋಗಿ ಹೇಳಿ ಬಂದೇವು ಸರ್.
ಎಲ್ಲಾರು ಹೋಗಿ ಮಂದಿ ಓಣೆಯವರು ಎಲ್ಲಾರು ಹೋಗಿ
ಎಲ್ಲ ಜಮಾತವ್ರ, ಹಿರಿಯವ್ರ, ಓಣ್ಯವ್ರ, ಹೆಣ್ಮಕ್ಳು ಎಲ್ಲ ಹೋಗಿ ಹೇಳಿ ಬಂದೇವು ಸರ್. ಅವ್ರು ಮಾಡ್ತೀವಿ ಅಂತ ಹೋಗಿದ್ದು ಇನ್ನೂ ಮಠ ಬರಾಕತ್ತಿಲ್ಲ ಸರ್. ಮಾಡಾಕನು ಬರಾಕತ್ತಿಲ್ಲ, ನೋಡಾಕನು ಬರಾಕತ್ತಿಲ್ಲ. ನೋಡ್ರಿ ನೀವು ಸಮಸ್ಯೆ ನೋಡ್ರಿ ನಮ್ದು ಹೆಂಗೈತಿ ಎಲ್ಲ ಜೀವನ ನೋಡ್ರಿ, ತಿನ್ನೋದು ಎಲ್ಲ ಅನಾಜ್ ಪನಾಜ್ ನೋಡ್ರಿ. ಸಣ್ಣ ಸಣ್ಣ ಆರಾರು ತಿಂಗಳ ಕೂಸಿದೆ ಸರ್ ಮನ್ಯಾಗ.
ನಿಮ್ಮ ಮನೆ ಒಳಗೆ ಬಂದಿದ್ದೀನಪ್ಪ ನೀರ?
ಹಾಂ ಸರ್, ಎಲ್ಲ ಬಂದೈತ್ರಿ, ಎಲ್ಲ ಬಂದೈತೆ ಸರ್ ಮನ್ಯಾಗ.
ಹಾಂ, ಎಲ್ಲ ಹಾಳಾಗಿರ್ಬೇಕ ಎಲ್ಲ.
ಎಲ್ಲ ಹಾಳಾಗೈತೆ ಸರ್, ಬ್ರಿಡ್ಜ್ ಗಿರಿಜ್ ಎಲ್ಲ ಹಾಳಾಗೈತೆ ಸರ್.
ಯಾರು ಯಾರು ಬರಾಕ್ತಾರಲ್ಲ ಏನು?
ಯಾರು ಬರಾಕ್ತಾರ ಸರ್. ಸ್ಮಾರ್ಟ್ ಸಿಟಿನೂ ಅರ್ಧ ಆಗೈತೆ ಸರ್.
ಹಾಂ,
ಇಲ್ಲಿ ಎಮ್ ಎಸ್ ಕಾಲೋನಿ ಮಠ ಆಗೈತೆ ಸರ್, ಚನ್ನಪಟ್ಟಣ ಮಠ ಆಗೈತೆ ಸರ್. ಸೆಂಟ್ರಾಗ ತೋರೆಕಲ್ಲ ಆಗಿಲ್ಲ ಸರ್.
ಏನು ವಾಲ್ ಮಾಡಿಲ್ಲ ನಿಮ್ದು?
ವಾಲ ವಾಲ್ ಆಗಿಲ್ಲ ಸರ್, ವಾಲ್ ಸೆಂಟ್ರಲ್ ಆಗೈತೆ ಸರ್.
ವಾಲ್ ಆಗಿಲ್ಲ ಅಂದರೆ
ನಾವು ಸ್ಮಾರ್ಟ್ ಸಿಟಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್. ಸ್ಮಾರ್ಟ್ ಸಿಟಿ ಅವ್ರು ಬಂದು ನೋಡಿ ಹೋಗ್ಯಾರ ಸರ್. ಎಲ್ಲಾರು ಎಲ್ಲಾರು ನೋಡಿ ಬ್ರಿಡ್ಜ್ ಮೇಲೆ ನೋಡಿ ಅದು ಈ ತೆಗಿಬೇಕು ಆ ತೆಗಿಬೇಕು ಅಂತ ಮಾಡ್ತೀವಿ ಅಂತ ಎಲ್ಲಾರು ಹೇಳ್ಯಾರ ಸರ್. ಇನ್ನೂ ಮಠ ಮಾಡಕ್ಕೆ ತಯಾರಿಲ್ಲ ಸರ್.
ನೋಡ್ರಿ ಇವು ಮನೆ ಒಳಗೆ ಎಲ್ಲ ಹಾಳಾಗ್ಬಿಟ್ಟೈತೆ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಬಂದು ಯಾರ ಕಾರ್ಪೊರೇಷನ್ ಅವರು ಏನಿಲ್ಲ, ಇಲ್ಲಿ ವಾಲ್ ಮಾಡಾಕ್ತಾರಿಲ್ಲ, ಏನಿಲ್ಲ. ಯಾ ನಮೂನಿ ಆಗಿತ್ತು ನೋಡ್ರಿ ಪಾಪ ಇವ್ರದ್ದು. ನೋಡ್ರಿ ಸರ್, ಯಾರು ಕೇಳೋರು ಯಾರಿಲ್ಲ ಇಲ್ಲಿ ಇವ್ರು ಓಣೆ ಒಳಗೆ. ನೋಡ್ರಿ ನೋಡ್ರಿ ಯಾ ನಮೂನಿ ಆಗಿತ್ತು ನೋಡ್ರಿ ಪಾಪ ಅವರು. ಎಲ್ಲ ಮನೆ ಬಿಟ್ಟು ಎಲ್ಲಾರು ಹೋಗ್ಬಿಟ್ಟಾರ, ಇಲ್ಲಿ ಯಾರೂ ಇಲ್ಲ ಮನೆ ಒಳಗೆ. ನೋಡ್ರಿ ಇಲ್ಲಿ ಯಾ ನಮೂನಿ ಆಗಿಬಿಟ್ಟಿತ್ತು ನೋಡ್ರಿ ಮನೆ. ನೋಡ್ರಿ ಸರ್, ಇದು ನೋಡ್ರಿ, ಇವ್ರ ಮನೆ ಒಳಗೆ ಎಲ್ಲ ತ್ರಾಸ ಆಗ್ಬಿಟ್ಟೈತ್ರಿ. ಎಲ್ಲ ನೀರು ಮನಿ ಮನಿ ತುಂಬ ನೀರಾಗ್ಬಿಟ್ಟೈತ್ರಿ ನೋಡ್ರಿ ಇಲ್ಲಿ. ಎಲ್ಲ ಸಿಲಿಂಡರ್ ಗಿಲಿಂಡರ್ ನೋಡ್ರಿ ಇಲ್ಲಿ ಯಾ ನಮೂನಿ ಆಗಿದ್ರಿ. ಎಲ್ಲಿ ಹೋಗ್ಬೇಕ್ರಿ ಅವ್ರಿಗೆ? ಯಾರು ಬಂದು ಕೇಳಾಕ್ತಾ ಇರಲಿಲ್ಲ. ಎಲ್ಲ ನೀರು ತುಂಬೈತ್ರಿ ಅವ್ರ ಮನೆ ಒಳಗೆ. ಹೇಳ್ರಿ, ಏನು ತ್ರಾಸ ಆಗತ್ತೈತ್ರಿ ನಿಮ್ಗೆ ಇದು ವಾರ್ಡ್ ಒಳಗೆ?
हाँ, हमरा हिंदी आता था कन्नड़ में।
ಹಾಂ, ಇದು ಇದು
हमारा बहुत तकलीफ है सर, और पानी हमारे घर में जो हमारा पूरा सामान नुकसान हुआ। और पचास को छह वार्ड है, तोरी अक्कल कादरिया मस्जिद। और हमारा कुछ भी सोल्यूशन करके दो। हाँ, बच्चे कच्चे हमारे कपड़े लत्ते पहनने के नहीं है।
ಯಾ ಯಾರು ಬಂದಿಲ್ಲ ಏನ್ರಿ ಇಲ್ಲಿ?
कोई भी नहीं है, कोई भी जागते नहीं है, इनको इनको कोई भी नहीं है। कोई नेता आके हम लोग को देखता नहीं है, सब गरीब लोग बसे हैं इधर पे।
ಆಪ್ಗೆ ಎಲ್ಲಾರು ನೀರು ಮನೆ ಒಳಗೆ ನೀರು ಬಂದೈತೇನ್ರಿ? ಹಾಂ, ಇಲ್ಲಿ ಯಾರು ಬರಾಕ್ತಾ ಇರಲ್ಲ ಏನ್ರಿ? ಯಾರು ಬಾ ಭಾಳ ತ್ರಾಸ ಆಗತ್ತೇನ್ರಿ ನಿಮ್ಗೆ ಇಲ್ಲಿ? ಇಲ್ಲಿ ವಾಲ್ ಮಾಡಿಲ್ಲ ಏನ್ರಿ ನಿಮ್ಗೆ ಇಲ್ಲಿ? ಇಲ್ಲಿ ವಾಲ್ ಮಾಡಿಲ್ಲ ರೀ ನಿಮಗೆ? ನೀರಿನ ವಾಲ್ ಮಾಡಿಲ್ಲ ರೀ ಏನ್ರಿ ಇಲ್ಲಿ? ಇಲ್ಲೇ ಉಂಡ್ಕಲಿಂದ ಇಲ್ಲೇ ಮಠ ಮಾಡ್ಯಾರ ಏನ್ರಿ? ಚಂಪೇಟ ಮಠ ಮಾಡ್ಯಾರ. ಇಲ್ಲೇ ನಿಮ್ಮ ಓಣೆ ಒಳಗೆ ಮಾಡಿಲ್ಲ. ಎಲ್ಲಾರು ತ್ರಾಸ ಆಗತೈತೇನ್ರಿ? ನೋಡ್ರಿ, ಯಾ ನಮೂನಿ ತುಂಬಿತ್ ಹೊಂಟಿತ್ರಿ ಇಲ್ಲಿ. ಎಲ್ಲ ಮನಿ ಒಳಗೆ ಬರಾಕತ್ತೈತ್ರಿ ನೀರ. ಸರ್ವ ನೋಡ್ರಿ, ನೋಡಿ ನೀರಿದ ನೋಡ್ರಿ. ಇಡೀ ಓಣೆ ಒಳಗೆ ಬಂದ ಈ ಮನೆ ಒಳಗೆ ತುಂಬಿತ್ರಿ. ಇದು ನೋಡ್ರಿ, ಎಲ್ಲಾರು ಹೊರಗೆ ಬಂದ್ ನಿಂದಾರ ಇವ್ರು. ಇವ್ರು ನಿಂದಾರ ನೋಡ್ರಿ ಹೊರಗೆ ಬಂದ್ ಇಲ್ಲಿ ಎಲ್ಲಾರ. ನೋಡ್ರಿ, ಈ ಮನೆ ಒಳಗೆ ಎಲ್ಲಾ ನೀರ್ ಹೋಗಿತ್ ನೋಡ್ರಿ. ನೋಡ್ರಿ, ಎಲ್ಲಾರು ಹೊರಗೆ ಬಂದ್ ನಿಂತಾರ ಇವ್ರು. ನೋಡ್ರಿ ನೋಡ್ರಿ, ಇಲ್ಲಿ ತಂತ ಸಣ್ಣ ಮಕ್ಕಳ ಅದಾರ ಇವ್ರು. ಎಲ್ಲಾರು ಎಲ್ಲ ಹೋಗ್ಬೇಕ್ರಿ. ಇಲ್ಲಿ ಎಲ್ಲಾ ಮನೆ ಒಳಗ ನೀರ ತುಂಬಿತ್ರಿ ನೋಡ್ರಿ. ಯಾ ನಮೂನಿ ಆಗೈತ್ರಿ ಇವ್ರು ನೀರ. ಎಲ್ಲಾ ಟಿಜುರಿ ಗಿಜುರಿ ಎಲ್ಲಾ ಹಾಳಾಗ್ಬಿಟ್ಟೈತಿ ನೋಡ್ರಿ ಇವ್ರದ್ದು. ಹಾ, ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲಾರ್ದು ಎಲ್ಲಾರು ಹೊರಗ್ ಬಂದಾರ. ಇವ್ರಿಗೆ ಎಲ್ಲಾ ತ್ರಾಸ ಆಗತೈತಿ. ಇದು ತೋರೆಕಲ್ ವಾಡ ಇದು.